Welcome back. ಆಗ್ಲೇ 10 ಗಂಟೆಗೆ ಹೇಳಿದ್ರು ಇನ್ನೊಂದು ಗಂಟೆ ಟೈಮಲ್ಲಿ ಬರುತ್ತೆ ಅಂತ. ಆಲ್ಮೋಸ್ಟ್ ಬಂದಾಯ್ತು, ಕೆಲವೇ ಕ್ಷಣದಲ್ಲಿ ತೋರಿಸ್ಬೇಕು ನಿಮಗೆ ಅಷ್ಟೇ. ನಾನು ಬೊಮ್ಮಾಯಿಯವರ ಅಂದ್ರೆ basavaraj bommaiಯವರ ಸಂಪುಟ ಸಚಿವರ ಖಾತೆ ಪಟ್ಟಿ ರಿಲೀಸ್. ರಾಜ್ಯಪಾಲರ ಅಂಗಳದಲ್ಲಿತ್ತು, ಅಲ್ಲಿಂದ ಈಗ ಹೊರಟಾಯ್ತು. ಅಫಿಷಿಯಲ್ ಆಗಿ ಸಚಿವರ ಖಾತೆ ಹಂಚಿಕೆ ಪಟ್ಟಿ ರಿಲೀಸ್ ಆಯ್ತು. Breaking news ಒಂದೊಂದಾಗಿ ತೋರಿಸ್ತಾ ಹೋಗ್ತಾ ಇದೀವಿ, ಅಪ್ಡೇಟ್ ಆಗ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ. ಹೇಳೋಣ ಈಗ ಯಾರ್ಯಾರು ಯಾವ್ಯಾವ ಸಚಿವರು ಯಾರ್ಯಾರಿಗೆ ಅವ್ರು ಅನ್ಕೊಂಡಿರೋ ಖಾತೆ ಬೇರೆ ಖಾತೆ ಏನೇನು ಸಿಕ್ಕಿದೆ ಒನ್ ಬೈ ಒನ್ ನಾವು ಆಡ್ ಮಾಡ್ತಾ ಹೋಗ್ತಿರ್ತೀವಿ. Because ಪಟ್ಟಿ ಈಗ ತಾನೆ ಕೆಲವೇ ಸೆಕೆಂಡ್ಗಳ ಮುಂಚೆ ರಿಲೀಸ್ ಆಗಿದೆ. govind karjol ಬೃಹತ್ ಸಣ್ಣ ನೀರಾವರಿ ಇಲಾಖೆ ಅನ್ನೋದು ಈ ಕ್ಷಣಕ್ಕೆ ಕನ್ಫರ್ಮ್ ಆಗ್ತಾ ಇದೆ. ಮೊದಲನೇ ಹೆಸರು ಬಂತು, ಎರಡನೇ ಹೆಸರು ಬಂತು ಈಶ್ವರಪ್ಪನವರು. ಗ್ರಾಮೀಣಾಭಿವೃದ್ಧಿ ಅವರ ಹೆಸರಲ್ಲೇ ಇತ್ತು ಮೊದಲು, ಈಗಲೂ ಅಲ್ಲೇ ಬಂತು. ಅಶೋಕ್ ಅವರ ಹತ್ರ ಇತ್ತು ಮೊದಲೇ ಕಂದಾಯ, ಮತ್ತವ್ರಿಗೆ ರಿಪೀಟ್ ಆಯ್ತು ಅಷ್ಟೇ, ಅದನ್ನೇ ಕಂಟಿನ್ಯೂ ಅವರು. Sriramulu ಸಮಾಜ ಕಲ್ಯಾಣ ಮತ್ತು ಓಹೋ ಸಾರಿಗೆ ಇವ್ರಿಗೆ ಬಂತ ಈಗ. ಎನಿವೆ ಸಮಾಜ ಕಲ್ಯಾಣ ಮತ್ತು ಸಾರಿಗೆ ಸಚಿವರು ಎರಡು ಖಾತೆ ಬಂದಿದೆ Sriramulu ಅವ್ರಿಗೆ. ಸಚಿವರ ಪಟ್ಟಿ ರಿಲೀಸ್ ಆಯ್ತು ಒನ್ ಬೈ ಒನ್. ಎಲ್ಲ ಪಟ್ಟಿಗಳ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೂತನ ಸಚಿವರಾಗಿ ಯಾರ್ಯಾರು ಅಧಿಕಾರ ತಗೊಂಡ್ರು, ಅವ್ರಿಗೆ ಯಾವ್ಯಾವ ಖಾತೆಗಳು ಅಲಾಟ್ ಆಗಿದೆ ಅನ್ನುವ ಲಿಸ್ಟ್, ಫೈನಲ್ ಲಿಸ್ಟ್ ಅಫಿಷಿಯಲ್ ಆಗಿ ಹೊರಟಿದೆ. ನೀವು ಯಾರ್ಯಾರು ನೋಡ್ಬೇಕು ಅನ್ಕೊಂಡಿದ್ದೀರೋ News18 Kannada ನೋಡ್ತಾ ಹೋಗಿ, ಒನ್ ಬೈ ಒನ್ ಕೊಡ್ತಾ ಹೋಗ್ತಿದೀವಿ. ಈಶ್ವರಪ್ಪನವರು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದಾರೆ. R ashok ಕಂದಾಯ ಸಚಿವರಾಗಿದ್ದಾರೆ. govind karjol ಅವರು ನೀರಾವರಿ ಸಚಿವರಾಗಿದ್ದಾರೆ. Sriramulu ಅವರು ಸಮಾಜ ಕಲ್ಯಾಣ ಮತ್ತು ಸಾರಿಗೆ, v somanna ವಸತಿ ಮೂಲಭೂತ ಸೌಕರ್ಯ, ST Somashekar of course ಅವ್ರಿಗೂ ಸಹಕಾರ. ಹಾಲಪ್ಪ ಆಚಾರ್ಗೆ ಗಣಿ ಮತ್ತು ಭೂವಿಜ್ಞಾನ ಸಚಿವರಾಗಿದ್ದಾರೆ. ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ. ಓ ಹಾಗಾದ್ರೆ shashikala jolle ಮೇಡಮ್ ಯಾವುದು ನೋಡೋಣ, ವೆಯ್ಟ್ ಮಾಡೋಣ. ಒನ್ ಬೈ ಒನ್ ಹೋಗ್ತಾ ಇದೆ. Sriramulu ಸಮಾಜ ಕಲ್ಯಾಣ, govind karjol ಅವರು ಜಲಸಂಪನ್ಮೂಲ ಸಚಿವರು, R ashok ಕಂದಾಯ ಸಚಿವರು, ಈಶ್ವರಪ್ಪನವರು ಗ್ರಾಮೀಣಾಭಿವೃದ್ಧಿ ಸಚಿವರು. ಇನ್ನು ಒಂದೊಂದಾಗಿ ಆಡ್ ಆಗ್ತಾ ಇರುತ್ತೆ. ಬೆಂಗಳೂರು ಅಭಿವೃದ್ಧಿ ಯಾರಿಗೂ ಹೋಗ್ತಾ ಇದೆ ನೋಡೋಣ. ಸೋಮಣ್ಣ ಅವ್ರಿಗೆ ವಸತಿ ಸಚಿವರು, ಹಾಲಪ್ಪ ಆಚಾರ್. ಒಬ್ಬೊಬ್ಬರ ಹೆಸರು, ಅವರ ಸಚಿವರು ಯಾರ್ಯಾರು ಯಾವ ಖಾತೆ. ಉಮೇಶ್ ಕತ್ತಿಗೆ ಆಹಾರ ಪೂರೈಕೆ ಮತ್ತು ಅರಣ್ಯ, ಓ ಎರಡು ಖಾತೆ ಬಂತು ಅವ್ರಿಗೆ. ಅಂಗಾರ ಮೀನುಗಾರಿಕೆ ಮತ್ತು ಬಂದರು, ಆಸ್ ಎಕ್ಸ್ಪೆಕ್ಟೆಡ್ ಅವ್ರಿಗೆ ಬಂತು. ಮೀನುಗಾರಿಕೆ ಮತ್ತು ಬಂದರು ಸಚಿವರಾಗಿ ಅಂಗಾರ ಅವ್ರಿಗೆ ಖಾತೆ ಸಿಕ್ಕಿದೆ. shashikala jolle ಅವ್ರಿಗೆ ನಾನು ಕುತೂಹಲದಿಂದ, ಸಮಾಜ ಕಲ್ಯಾಣ ಅಂದ ತಕ್ಷಣ ಒಬ್ಬರೇ ಇದ್ದಾರೆ ಮಹಿಳಾ ಸಚಿವರು, ಅವ್ರಿಗೆ ಹೋಗ್ಬಿಡುತ್ತೆ ಅಂತ ಅನ್ಕೊಂಡಿದ್ವಿ. ಅವ್ರಿಗೆ ಶಾಕ್ ಕೊಟ್ಟು ಬೇರೆ ಖಾತೆ, because ಇತ್ತೀಚೆಗೆ ಆದಂತಹ ಬೆಳವಣಿಗೆಯನ್ನು ಗಮನಿಸಿದ್ದಾರೆ. ಆದ್ರೂ ಸಚಿವರಾಗಿ ಬಂದ್ರು, ಆದ್ರೆ ಖಾತೆ ಮಾತ್ರ ಚೇಂಜ್ ಆಗಿರುತ್ತೆ. ಬಟ್ ಯಾವ ಖಾತೆ ಅನ್ನೋದು ಒಂಚೂರು ಗಮನಿಸಬೇಕು ಯಾವ್ಯಾವ್ದು ಅಂತ. ಉಮೇಶ್ ಕತ್ತಿ ಮುಂದೆ.